ನಮಸ್ಕಾರ, SR Shetty ಕಿಚನ್ಗೆ ಸ್ವಾಗತ. ಸಬ್ಬಕ್ಕಿಯಿಂದ ಯಾವತ್ತಾದರೂ ನೀವು ಚಾಟ್ ಅಥವಾ ಬೇಲ್ ಮಾಡಿದ್ದೀರಾ? ಇಲ್ಲ ಅಂತಂದರೆ ಈ ವಿಡಿಯೋ ನೋಡಿ, ತುಂಬಾ ವಿಶೇಷವಾಗಿರುತ್ತೆ, ರುಚಿನೂ ಅಷ್ಟೇ ಚೆನ್ನಾಗಿರುತ್ತೆ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ SR Shetty ಕಿಚನ್ಗೆ ಸಬ್ಸ್ಕ್ರೈಬರ್ ಆಗಿ ಪ್ಲೀಸ್ ನಮ್ಗೆ ಸಪೋರ್ಟ್ ಮಾಡಿ. ನಾನಿಲ್ಲಿ 1 ಕಪ್ನಷ್ಟು ಸಬ್ಬಕ್ಕಿ ತೊಗೊಂಡಿದ್ದೀನಿ, ದಪ್ಪ ಸಬ್ಬಕ್ಕಿ. ನೋಡಿ, ಇದನ್ನು ಒಂದು 2 ಸಲ ಚೆನ್ನಾಗಿ ತೊಳ್ಕೊಬೇಕು. ಸಬ್ಬಕ್ಕಿ ಹಳೇದಾಯಿತು ಅಂದರೆ ನಿಮಗೆ ತುಂಬ ಚೆನ್ನಾಗಿ ಉದುರುದ್ರಾಗಿ ಬರುತ್ತೆ. ನಿಮಗೆ ಇಲ್ಲಿ ತೊಳೆಯುವಾಗೆ ಗೊತ್ತಾಗ್ಬಿಡುತ್ತೆ. ಇಲ್ಲಿ ಜಾಸ್ತಿ ಈ ಥರ ಒಂಡು ಥರ ಬರಲ್ಲ. ನೋಡಿ, ಇದೆಷ್ಟು ತಿಳಿಯಾಗಿದೆ ಗೊತ್ತಾಯ್ತಾ? ಇದು ನಂದು 6 ತಿಂಗಳಿಂದ 8 ತಿಂಗಳವರೆಗೂ ಹಳೆಯಾದಂತಹ ಸಬ್ಬಕ್ಕಿ. ಇದು ಹಳೆ ಸಬ್ಬಕ್ಕಿ ಆದಷ್ಟು ನಿಮಗೆ ಚೆನ್ನಾಗಿ ಬರುತ್ತೆ. ಇದು ಒಂದು 2 ಸಲ ತೊಳ್ಕೊಳ್ಳೋಣ. ನೋಡಿ, ಸಬ್ಬಕ್ಕಿನ ಒಂದು 2 ಸಲ ತೊಳ್ಕೊಂಡು ತೊಗೊಂಬಂದಿದ್ದೀನಿ. ಅದಕ್ಕೆ ನೋಡಿ, ಈಗ ಯಾವ ಕಪ್ಪಲ್ಲಿ ತೊಳೆದಿರಲ್ಲ ನಾವು ಸಬ್ಬಕ್ಕಿನ, ಅದೇ ಕಪ್ಪಲ್ಲಿ ನೀವು ಅರ್ಧದಿಂದ ಮುಕ್ಕಾಲು ಕಪ್ನಷ್ಟು ನೀರು ಬೇಕಾಗುತ್ತೆ. ನೋಡಿ, ಇವಾಗ ನಾನು ಅರ್ಧ ಕಪ್ನಷ್ಟು ಮಾತ್ರ ನೀರು ಹಾಕಿದ್ದೀನಿ. ಮೇಲ್ಗಡೆಯಿಂದ ಒಂದಿಷ್ಟು ಮಾತ್ರ ತೇಲ್ ಬಂದಂಗಿದೆ, ನಿಮ್ಗೆ ಗೊತ್ತಾಗ್ತಾ ಇದೆಯಾ? ಮೇಲ್ಗಡೆಯಿಂದ ಸ್ವಲ್ಪ ತೇಲ್ ಬಂದಿರಬೇಕು, ಅಷ್ಟು ಬಂದರೆ ಸಾಕು ನಿಮಗೆ ಸಬ್ಬಕ್ಕಿ ನೆನೆಯೋಕೆ. ಇದು ಉದುದ್ರಾಗಿ ಚೆನ್ನಾಗಿ ಬರುತ್ತೆ. 1 ಕಪ್ಗೆ ಅರ್ಧ ಕಪ್ನಷ್ಟು ನೀರು ಹಾಕಿ ಮುಚ್ಚಿಬಿಟ್ಟು ಇದೊಂದು 3 ಗಂಟೆಗಳ ಕಾಲ ನೆನೆಯೋಕೆ ಬಿಡಬೇಕು. ನೆನೆಸ್ಕೊಳ್ಳೋಣ. ನೋಡಿ, ಸಬ್ಬಕ್ಕಿ ಒಂದು 4 ಗಂಟೆಗಳ ಕಾಲ ನೆನೆಸಿದ್ವಿ, ತುಂಬ ಚೆನ್ನಾಗಿ ನೆಂದಿದೆ. ನೋಡಿ, ಎಷ್ಟು ಉದುರುದ್ರಾಗಿದೆ. ಇದು ಒದ್ದೆ ಇರಬಾರ್ದು, ಈ ಥರ ಇದ್ದರೆ ನಿಮಗೆ ಒಂದಕ್ಕೊಂದು ಅಂಟ್ಕೊಳ್ಳಲ್ಲ, ಚೆನ್ನಾಗಿರುತ್ತೆ. ನೋಡಿ, ಇಷ್ಟು ಚೆನ್ನಾಗಿ ನೆಂದಿದೆ. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋಣ. ಇದಕ್ಕೆ ಎಷ್ಟು ಬೇಕು ಅಷ್ಟೇ ಉಪ್ಪು ಹಾಕೋಣ. ಮಿಕ್ಸ್ ಮಾಡಿಕೊಂಡು ಇದನ್ನು ನಾನು ಹಬೆ ಮೇಲೆ ಬೇಯಿಸ್ತೀನಿ. ಈ ಮೆಥಡಲ್ಲಿ ಒಂದ್ಸಲ ನೀವು ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಹಬೆನಲ್ಲಿ ಬೇಯಿಸೋದ್ರಿಂದ ಈ ಥರ ನೋಡಿ, ನಾವು ಕಲಿಸ್ತಾ ಇದ್ದೀನಿ, ಗೊತ್ತಾಗ್ತಾ ಇದೆಯಾ ನಿಮಗೆ? ಕೈಗೆ ಸ್ವಲ್ಪನೂ ಒದ್ದೆ ಇಲ್ಲ. ನಿಮ್ಗೆ ಅಕಸ್ಮಾತ್ ನೀರಿದೆ ಅಂತ ಅನ್ಸಿದ್ರೆ ಪೇಪರಿಂದನೋ ಟಿಶ್ಯೂ ಪೇಪರಿಂದನೋ ಅಥವಾ ಬಟ್ಟೆಯಿಂದ ಸ್ವಲ್ಪ ನೀರಿನ ತ್ಯಾವನ್ನು ತೆಗಿಬೇಕಾಗತ್ತೆ. ನೋಡಿ, ಈ ಥರ ಕಲಿಸ್ಕೊಂಡಿದ್ದೀವಿ. ಇದನ್ನು ಜಲ್ಡಿ ಮೇಲೆ ಹಾಕೋಣ. ನೋಡಿ, ಸಬ್ಬಕ್ಕಿ ಬೇಯಿಸೋಕ್ಕೆ ಈ ಥರ ತೂತಿರುವಂತಹ ಜಲ್ಡಿ ಅಂತ ಹೇಳ್ತೀವಿ, ಅದನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕೋಣ. ಈ ಥರ ಎಣ್ಣೆ ಹಾಕ್ಬಿಟ್ಟು ಗ್ರೀಸ್ ಮಾಡೋದ್ರಿಂದ ನಿಮಗೆ ಸಬ್ಬಕ್ಕಿ ಅಂಟ್ಕೊಳ್ಳಲ್ಲ ಈ ಪ್ಲೇಟಿಗೆ. ನೋಡಿ, ಎಲ್ಲ ಕಡೆಯೂ ಎಣ್ಣೆ ಸವರ್ಕೊಂಡಿದ್ದೀನಿ. ಇದ್ರ ಮೇಲೆ ಕಲಸಿರುವಂತಹ, ನೆನೆಸಿ ಉಪ್ಪು ಹಾಕಿ ಕಲಸಿರುವಂತಹ ಈ ಸಬ್ಬಕ್ಕಿನ ಹಾಕ್ಕೊತಾ ಇದ್ದೀನಿ. ನೋಡಿ, ಈ ಪಾತ್ರೆಗೂ ನೀರಿಲ್ಲ, ಇದು ಕರೆಕ್ಟಾಗಿರುತ್ತೆ. 1 ಕಪ್ಪು ಸಬ್ಬಕ್ಕಿಗೆ ಅರ್ಧ ಕಪ್ನಷ್ಟು ನೀರು ಬೇಕೇ ಬೇಕಾಗುತ್ತೆ. ನೋಡಿಕೊಂಡು ಒಂದು ಸ್ಪೂನ್ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಹರಡ್ಕೊಂಡಿದ್ದೀನಿ. ಇದನ್ನು ಹಬೆನಲ್ಲಿ ಬೇಯಕ್ಕಿಟ್ಕೊಳ್ಳೋಣ. ನೋಡಿ, ಪಾತ್ರೆಯಲ್ಲಿ ನೀರು ಹಾಕಿ ಬಿಸಿಗಿಟ್ಟಿನಿ. ಅದ್ರ ಮೇಲೆ ಈ ಪ್ಲೇಟ್ನ ಇಟ್ಕೊಳ್ಳೋಣ, ಸಬ್ಬಕ್ಕಿ ಪ್ಲೇಟ್ನ.
ಇದನ್ನು ಮುಚ್ಚಿಬಿಟ್ಟು ಕೇವಲ 3ರಿಂದ 4 ನಿಮಿಷ ಸಾಕಾಗುತ್ತೆ. ನೋಡಿ, ನಾನು ಕಮ್ಮಿ ಪ್ರಮಾಣ ತೊಗೊಂಡಿದ್ನಲ್ಲ, 3 ನಿಮಿಷ ಬಿಟ್ಟಿದ್ದೆ, ಗೊತ್ತಾಗ್ತದೆಯಾ? ಎಲ್ಲ ಟ್ರಾನ್ಸ್ಪರೆಂಟ್ ಆಗಿದೆ. ಈಗ ಒಲೆ ಆಫ್ ಮಾಡ್ಕೊಂಬಿಡಿ. ಇದನ್ನು ನಾವು ತೆಗೆದುಬಿಟ್ಟು ನೀರು ಮೇಲೆ ಇಡೋದು ಬೇಡ, ಒಂದು ಸ್ಟ್ಯಾಂಡ್ ಹಾಕ್ಬಿಟ್ಟು ಸಪ್ರೇಟಾಗಿ ಇಟ್ಕೊಳ್ಳೋಣ. ಹೀಗೆ ಓಪನ್ ಆಗಿ ಬಿಡಬೇಕು ಇದು ತಣ್ಣಗಾಗೋಕ್ಕೆ. ನೋಡಿ, ಒಂದು ಸ್ಟ್ಯಾಂಡ್ ಇಟ್ಟಿದ್ದೀನಿ, ಅದ್ರ ಮೇಲೆ ಈ ಸಬ್ಬಕ್ಕಿನ ಹೀಗೆ ಓಪನ್ ಆಗಿ ಹಾರಕ್ಕೆ ಬಿಟ್ಕೊಂಡ್ಬಿಡೋಣ. ನೋಡಿ, ಸಬ್ಬಕ್ಕಿ ಇವಾಗ ತಣ್ಣಗಾಗಿದೆ. ನೀವು ಫೋರ್ಕಿಂದಾದರೂ ಮಾಡ್ಬೋದು, ಈ ಥರ ತಣ್ಣಗಾದ್ರೆ ಕೈಯಿಂದಾದರೂ ಮಾಡ್ಬೋದು. ನೋಡಿ ನೋಡಿ, ಈ ಥರ ಸಬ್ಬಕ್ಕಿ ನೀವು ಹಬೆನಲ್ಲಿ ಬೇಯಿಸ್ಕೊಂಡು ಸುಮಾರು ವೆರೈಟಿ ಮಾಡ್ಬೋದು. ಇವತ್ತು ನಾವು ಸ್ನ್ಯಾಕ್ ಮಾಡ್ಕೊಳ್ಳೋಣ ಇದರಿಂದ, ಬೇಲ್ ಅಥವಾ ಚಾಟು. ನೋಡಿ, ಆ ಎಣ್ಣೆಗೆ ಸ್ವಲ್ಪ ಶೇಂಗಾ ಹಾಕ್ಕೊಂಡು ಹುರ್ಕೋಬೇಕು. ಹುರ್ಕೊಂಬಿಟ್ಟು ತಕ್ಕೊಬೇಕಾಗತ್ತೆ. ಹುರ್ಕೊಳ್ಳೋಣ. ನೋಡಿ, ಶೇಂಗಾ ಇವಾಗ ಆಗಿದೆ. ಇದನ್ನೊಂದು ಬಟ್ಲಕ್ಕೆ ತಕ್ಕೊಂಬಿಡೋಣ. ಒಂದು ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ನೋಡಿ, ಬೇಯಿಸಿರುವಂತಹ ಆಲೂಗಡ್ಡೆ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀವಿ. ಒಂದು ಚಿಕ್ಕ ಆಲೂಗಡ್ಡೆ ಇದೆ. 2 ಟೇಬಲ್ ಸ್ಪೂನಷ್ಟು ತುರಿದಿರುವಂತಹ ಕ್ಯಾರೆಟ್ ಇದೆ. ಒಂದು ಚಿಕ್ಕದಾಗಿ ಕಟ್ ಮಾಡಿರುವಂತಹ ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್ ಇದೆ 1 ಟೇಬಲ್ ಸ್ಪೂನಷ್ಟು. ಸ್ವಲ್ಪ ಕೊತ್ತಂಬರಿ, ಸೌತೆಕಾಯಿ ಸ್ವಲ್ಪ ನೀರು ಬಿಟ್ಕೊಂಡಿದ್ರೆ ಅದನ್ನ ರಸ ಹಿಂಡ್ಬಿಟ್ಟು ಹಾಕ್ಕೋಬೇಕಾಗುತ್ತೆ. ಅದು ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ನೋಡಿ. ಸ್ವಲ್ಪ ಟೊಮೆಟೊ ಇದೆ ನೋಡಿ. ಇದಕ್ಕೆ ರುಚಿಗೆ ತಕ್ಕಷ್ಟು ನಾನಿಲ್ಲಿ ಸೈಂಧವ ಲವಣ ಉಪ್ಪು ಬಳಸ್ತಾ ಇದ್ದೀನಿ. ಇದಕ್ಕೊಂಚೂರು ಹುರಿದು ಪುಡಿ ಮಾಡಿರುವಂತಹ ಜೀರಿಗೆ ಪುಡಿ ಹಾಕೋಣ. ಸ್ವಲ್ಪ ನಿಂಬೆ ರಸ ಹಾಕ್ಕೊತಾ ಇದ್ದೀನಿ ನೋಡಿ. ಯಾವಾಗಲೂ ನೀವು ಮಂಡಕ್ಕಿಯಿಂದ ಬೇಲ್ ಮಾಡ್ಕೊಂಡಿರ್ತೀರಾ, ಈ ಥರ ವಿಶೇಷವಾಗಿ ನೀವು ಸಬ್ಬಕ್ಕಿಯಿಂದ ಮಾಡ್ಕೊಂಡು ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಇದಕ್ಕೆ ನೋಡಿ, ಈಗಾಗಲೇ ನಾವು ಸಬ್ಬಕ್ಕಿ ನೆನೆಸಿ ಹಬೆನಲ್ಲಿ ಬೇಯಿಸ್ಕೊಂಡಿದ್ವಿ. ಬೇಯುವಾಗ ಸ್ವಲ್ಪ ಉಪ್ಪು ಹಾಕಿದ್ವಿ, ಅದರಿಂದ ಸ್ವಲ್ಪನೇ ಹಾಕೊಳ್ಳಿ ತರಕಾರಿಗೆ. ಇದನ್ನು ಇದಕ್ಕೆ ಹಾಕ್ಕೊಂಡ್ಬಿಡೋಣ. ಇದನ್ನೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ಬೇಕು ಅನಿಸಿದರೆ ಇದಕ್ಕೆ ಸೇವೆಲ್ಲ ಹಾಕ್ಕೋಬೋದು. ನಾನಿವತ್ತು ಏನು ಶೇವ್ ಅದೆಲ್ಲ ಬಳಸ್ತಾ ಇಲ್ಲ. ಈರುಳ್ಳಿ ಬೇಕಿದ್ರೆ ಈರುಳ್ಳಿನೂ ಹಾಕ್ಕೋಬೋದು. ಇದಕ್ಕೆ ಹುರ್ಕೊಂಡಿರುವಂತಹ ಕಡಲೆಕಾಯಿ ಬೀಜ ಹಾಕೋಣ. ಇದು ಮಧ್ಯೆ ಮಧ್ಯೆ ಸಿಕ್ಕಾಗ ತುಂಬ ಟೇಸ್ಟಿಯಾಗಿರುತ್ತೆ. ನಿಮ್ಗೆ ಇನ್ನೂ ಬೇಕು ಅಂದರೆ ಮೇಲ್ಗಡೆಯಿಂದ ಭುಜಿಯಾ ಅಥವಾ ಬೂಂದಿ ಅದೆಲ್ಲನೂ ಹಾಕ್ಕೋಬೋದು. ಇದಿವಾಗ ರೆಡಿಯಾಗಿದೆ. ಸರ್ವಿಂಗ್ ಬೌಲ್ಗೆ ಹಾಕೋಣ. ಸಬ್ಬಕ್ಕಿ ಬೇಲ್ ಅಥವಾ ಸಬ್ಬಕ್ಕಿ ಚಾಟ್ ಅಂತ ನಾನು ಕರಿತಾ ಇದ್ದೀನಿ. ಇದಕ್ಕೆ ನೀವೇನಂತ ಹೆಸರು ಕೊಡ್ತೀರಾ ಅಂತೇಳಿ ಕಮೆಂಟ್ ಮೂಲಕ ನಂಗೆ ತಿಳಿಸಿ. ತುಂಬಾನೇ ರುಚಿಯಾಗಿರುತ್ತೆ. ನೀವು ಒಂದ್ಸಲ ಈ ಥರ ಮಾಡಿ ಟ್ರೈ ಮಾಡಿ ರುಚಿ ಹೇಗೆ ಬಂತು ಅಂತೇಳಿ ಕಮೆಂಟ್ ಮೂಲಕ ನಮಗೆ ತಿಳಿಸೋದು ಮರಿಬೇಡಿ. ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ ಶೇರ್ ಮಾಡಿ. SR Shetty subscriber ಆಗಿ ನಮಗೆ ಸಪೋರ್ಟ್ ಮಾಡಿ. Thank you.